ಹಾಯ್ ಫ್ರೆಂಡ್ಸ್, ಎಲ್ರಿಗೂ ನಮಸ್ಕಾರ. Welcome back to my YouTube channel. ಇವತ್ತು ನಾನು ನಿಮ್ಮ ಜೊತೆ ಯಾವ ರೆಸಿಪಿನ ಶೇರ್ ಮಾಡ್ತಾ ಇದ್ದೀನಿ ಅಂದರೆ, ಬನ್ನ ಥರ ಇರುವಂತಹ ಮಲ್ಲಿಗೆ ಇಡ್ಲಿ ಮಾಡಿದ್ದೀನಿ. ಈ ಥರ ಮಲ್ಲಿಗೆ ಇಡ್ಲಿನ ನೀವು ಹೋಟೆಲ್ನಲ್ಲಿ ತಗೊಂಡು ಬಂದು ತಿಂದಿರ್ತೀರ, ಮತ್ತು ಫಂಕ್ಷನ್ಗಳಲ್ಲೂ ಸಹ ಕೊಡ್ತಾರೆ ನೋಡಿ. ತಿನ್ನೋದಕ್ಕಂತೂ ತುಂಬಾ ರುಚಿಯಾಗಿರುತ್ತೆ. ಆ ಫಂಕ್ಷನ್ಗಳಲ್ಲಿ ತಿಂದಾಗ ನಮಗೆ ಅನಿಸುತ್ತೆ, ಈ ಥರ ಮಲ್ಲಿಗೆ ಇಡ್ಲಿನ ನಾವು ಮನೆಯಲ್ಲಿ ಮಾಡೋದಕ್ಕೆ ಆಗೋದಿಲ್ವಾ, ಇಷ್ಟೊಂದು ಚೆನ್ನಾಗಿದೆಯಲ್ಲ ಅಂತ ಅಂದ್ಕೊಳ್ತೀವಿ. ಆದರೆ ನಾವು ಮನೆಯಲ್ಲಿ ಈ ಥರ ಇಡ್ಲಿನ ಟ್ರೈ ಮಾಡೋದೇ ಇಲ್ಲ. ಮಾಮೂಲಿ ಇಡ್ಲಿನ ಅರ್ಜೆಂಟಿಗೆ ಮಾಡಿಬಿಡ್ತೀವಿ. ಒಂದು ಸರಿ ಈ ಥರ ಮಲ್ಲಿಗೆ ಇಡ್ಲಿನ ಟ್ರೈ ಮಾಡಿ ನೋಡಿ, ಖಂಡಿತ ನೀವು ಮಾಮೂಲಿ ಇಡ್ಲಿನ ಮರ್ತು ಬಿಡ್ತೀರಾ, ಈ ಇಡ್ಲಿನ ಮಾಡೋದಕ್ಕೆ ಶುರು ಮಾಡಿಬಿಡ್ತೀರಾ. ಅಷ್ಟು ಸ್ಮೂತಾಗಿದೆ ನೋಡಿ. ಇಡ್ಲಿ ಹೇಗಿದೆ ಅಂತ ಅದನ್ನು ನಾನು ಮುಟ್ಟಿ ತೋರಿಸ್ತಾ ಇದ್ದೀನಿ ನೋಡಿ. ಸ್ವಲ್ಪನೂ ಅಂಟಿಡಿಯೋದಿಲ್ಲ ಕೈಗೆ. ಅದಕ್ಕೆ ಇದನ್ನು ಮಲ್ಲಿಗೆ ಇಡ್ಲಿ ಅಂತ ಕರೀತಾರೆ ಅಂತ ಅನಿಸುತ್ತೆ. ಅಷ್ಟು ಸ್ಮೂತಾಗಿದೆ. ಮಕ್ಕಳ ಲಂಚ್ ಬಾಕ್ಸಿಗೆ ತುಂಬ ಚೆನ್ನಾಗಿರುತ್ತೆ, ಮತ್ತು ಮನೆಯವರೆಲ್ಲರೂ ಸಹ ತುಂಬ ಇಷ್ಟಪಟ್ಟು ತಿಂತಾರೆ. ಅಷ್ಟು ಚೆನ್ನಾಗಿರುತ್ತೆ ಈ ಮಲ್ಲಿಗೆ ಇಡ್ಲಿ. ಹೋಟೆಲ್ಗಳಲ್ಲಿ ಸಿಗುವಂತಹ ಮಲ್ಲಿಗೆ ಇಡ್ಲಿ ಥರ ಮನೆಯಲ್ಲಿ ಮಾಡೋದು ಕಷ್ಟ ಏನೂ ಅಲ್ಲ ಫ್ರೆಂಡ್ಸ್. ಸುಲಭವಾಗಿ ಮಲ್ಲಿಗೆ ಇಡ್ಲಿನ ನಾವು ಮನೆಯಲ್ಲೇ ಮಾಡಬಹುದು. ಈ ಮಲ್ಲಿಗೆ ಇಡ್ಲಿನ ನಾನು ಹೇಗೆ ಮಾಡಿದ್ದೀನಿ ಅನ್ನೋ ವಿಡಿಯೋನ ನಿಮ್ಮ ಜೊತೆ ಶೇರ್ ಮಾಡ್ತಾ ಇದ್ದೀನಿ. ದಯವಿಟ್ಟು ವಿಡಿಯೋನ ಸ್ಕಿಪ್ ಮಾಡದೆ ನೋಡ್ಕೊಂಡು ಬರೋಣ ಬನ್ನಿ. ಇವಾಗ ನಾನಿಲ್ಲಿ ಒಂದೂವರೆ ಗ್ಲಾಸ್ ಆಗುವಷ್ಟು ರೇಷನ್ ಅಕ್ಕಿ ತಗೊಂಡಿದ್ದೀನಿ. ನಿಮಗೆ ಎಷ್ಟು ಇಡ್ಲಿ ಬೇಕು ಅಷ್ಟು ಅಕ್ಕಿನ ನೀವು ತಗೊಳ್ಳಿ. ನಾನಿಲ್ಲಿ ಒಂದೂವರೆ ಗ್ಲಾಸ್ ಆಗುವಷ್ಟು ಮಾತ್ರ ತಗೊಳ್ತಾ ಇದ್ದೀನಿ. ಅದರಲ್ಲಿ ಅರ್ಧ ಗ್ಲಾಸು ಉದ್ದಿನಬೇಳೆ ಹಾಕ್ಕೊಳ್ತಾ ಇದ್ದೀನಿ. ಒಂದೂವರೆ ಗ್ಲಾಸಿಗೆ ಅರ್ಧ ಗ್ಲಾಸು ಉದ್ದಿನಬೇಳೆ ಹಾಕಿ ಅಕ್ಕಿನ ಒಂದೆರಡು ಸಾರಿ ಚೆನ್ನಾಗಿ ತೊಳಿತಾ ಇದ್ದೀನಿ. ಅಕ್ಕಿನ ಕ್ಲೀನ್ ಮಾಡಿ ಹಾಕ್ಕೊಳ್ಳಿ. ನಾನು ಅಕ್ಕಿನ ಕ್ಲೀನ್ ಮಾಡಿ ಹಾಕ್ತಾ ಇದ್ದೀನಿ. ನಿಮಗೆ ಅಕ್ಕಿ ಕ್ಲೀನ್ ಮಾಡೋದಕ್ಕೆ ಬರೋದಿಲ್ಲ ಅಂದರೆ ಅಕ್ಕಿ ಮತ್ತು ಉದ್ದಿನಬೇಳೆನ ನೆನೆಸ್ಬಿಟ್ಟು ಆ ನಂತರ ಜಾಲಿಸ್ಕೊಬೇಕು. ಅದನ್ನು ಯಾವ ಥರ ಜಾಲಿಸ್ತೀನಿ ಅಂತ ಅದನ್ನು ಸಹ ತೋರಿಸ್ತೀನಿ. ಇವಾಗ ಅಕ್ಕಿ ಮತ್ತು ಉದ್ದಿನಬೇಳೆನ ಒಂದೆರಡು ಸಾರಿ ಚೆನ್ನಾಗಿ ತೊಳೆದ್ಬಿಟ್ಟು ಒಂದೆರಡು ಗಂಟೆ ಟೈಮ್ ಅದನ್ನು ನೆನೆಯೋದಕ್ಕೆ ಬಿಡ್ತಾ ಇದ್ದೀನಿ. ಈ ಮಲ್ಲಿಗೆ ಇಡ್ಲಿ ಮಾಡಬೇಕು ಅಂತ ಅಂದ್ಕೊಂಡ್ರೆ ಅಕ್ಕಿನ ಜಾಸ್ತಿ ಹೊತ್ತು ನೆನೆಸೋದು ಬೇಡ. ನಾವು ಮಾಮೂಲಿ ಇಡ್ಲಿ ಮಾಡ್ತೀವಿ ನೋಡಿ, ಇಡ್ಲಿ ದೋಸೆ, ಅಷ್ಟು ಹೊತ್ತು ನೆನೆಸೋದು ಬೇಡ. ಒಂದು ಎರಡು ಗಂಟೆ ಟೈಮು ನೆನೆಸ್ಕೊಬೇಕು ಅಷ್ಟೇ. ಅಕ್ಕಿನ ಮಾತ್ರ ಜಾಸ್ತಿ ನೆನೆಸ್ಬಾರ್ದು. ಇವಾಗ ಎರಡು ಗಂಟೆ ಟೈಮ್ ಅಕ್ಕಿನ ನೆನೆಸ್ಕೊಂಡಿದ್ದಾಯಿತು. ಅಕ್ಕಿನ ಇವಾಗ ಜಾಲಿಸ್ತಾ ಇದ್ದೀನಿ. ಏಕೆಂದರೆ ಕೆಲವರು ಅಕ್ಕಿನ ಕ್ಲೀನ್ ಮಾಡ್ದೇ ನೆನೆಯೋದಕ್ಕೆ ಹಾಕಿರ್ತೀರ, ಅದನ್ನು ಜಾಲಿಸೋದಕ್ಕೆ ಬರೋದಿಲ್ಲ ಅಂತ ಹೇಳ್ತೀರ. ಹಾಗಾಗಿ ಇದನ್ನು ನಾನು ಹೇಗೆ ಜಾಲಿಸ್ತಾ ಇದ್ದೀನಿ ಅಂತ ತೋರಿಸ್ತಾ ಇದ್ದೀನಿ ನೋಡಿ. ಪುಡಿ ಪುಡಿ ಕಲ್ಲುಗಳೇನಾದರೂ ಇದ್ದರೆ ಕೆಳಗಡೆ ಉಳ್ಕೊಂಡ್ಬಿಡುತ್ತೆ ಈ ರೀತಿ ಜಾಲಿಸೋದ್ರಿಂದ. ಹಾಗಾಗಿ ನೀವು ಅಕ್ಕಿನ ಚೆನ್ನಾಗಿ ಕ್ಲೀನ್ ಮಾಡಿ ಹಾಕಿರೋದಾದರೆ ಈ ರೀತಿ ಜಾಲಿಸೋದೇನು ಬೇಡ. ಅಕ್ಕಿನ ಕ್ಲೀನ್ ಮಾಡ್ದೇನೆ ಹಾಗೆ ಹಾಕಿದ್ದೀವಿ ಅಂದರೆ ಈ ರೀತಿ ಜಾಲಿಸ್ಕೊಬೇಕಾಗುತ್ತೆ. ಅಕ್ಕಿನ ಈ ಥರ ಜಾಲಿಸೋದ್ರಿಂದ ಸಣ್ಣ ಸಣ್ಣ ಕಲ್ಲುಗಳಿರುತ್ತೆ ನೋಡಿ, ಆ ಥರ ಕಲ್ಲುಗಳೇನಾದರೂ ಇದ್ದರೆ ಕೆಳಗಡೆ ಎಲ್ಲ ಉಳ್ಕೊಂಡ್ಬಿಡುತ್ತೆ. ಹಾಗಾಗಿ ಇವಾಗ ಅಕ್ಕಿನ ಜಾಲಿಸ್ಬಿಟ್ಟು ನಾನಿಲ್ಲಿ ಅದನ್ನು ಮತ್ತೆ ಒಂದೆರಡು ಸಾರಿ ಚೆನ್ನಾಗಿ ತೊಳಿತಾ ಇದ್ದೀನಿ. ಈ ರೇಷನ್ ಅಕ್ಕಿನ ನೆನೆಸುವಾಗ ಒಂದೆರಡು ಸಾರಿ ತೊಳಿಬೇಕು, ಮತ್ತು ಜಾಲಿಸಿ ರುಬ್ತೀವಿ ನೋಡಿ, ಆವಾಗ ಒಂದೆರಡರಿಂದ ಮೂರು ಸರಿ ತೊಳೆದು ನಾವು ರುಬ್ಬಬೇಕಾಗುತ್ತೆ. ಯಾಕೆಂದರೆ ಈ ರೇಷನ್ ಅಕ್ಕಿಯಲ್ಲಿ ತೊಳೆದಷ್ಟು ಹಾಲು ಥರ ಬರ್ತಾನೆ ಇರುತ್ತೆ. ನಾವು ನೀರು ಹಾಕ್ತೀವಲ್ಲ, ನೀರು ಬಿಳಿ ಕಾಣಿಸ್ಬೇಕು, ಅಲ್ಲಿವರೆಗೂ ಅದನ್ನು ತೊಳಿತಾನೆ ಇರಬೇಕು. ಇವಾಗ ಮೂರನೇ ಸರಿ ನೀರು ಹಾಕ್ತಾ ಇದ್ದೀನಿ ನೋಡಿ, ಆದರೂ ಹಾಲು ಥರ ಬರ್ತಾನೆ ಇದೆ. ಇವಾಗ ಈ ನೀರನ್ನು ನಾನು ಚೆಲ್ಬಿಟ್ಟು ರುಬ್ಬೋದಿಕ್ಕೆ ಎತ್ತಿಟ್ಕೊಳ್ತಾ ಇದ್ದೀನಿ. ಅದರಲ್ಲಿ ನೀರು ಸ್ವಲ್ಪನೂ ಇರಬಾರ್ದು. ಆ ರೀತಿ ಆ ನೀರನ್ನೆಲ್ಲ ತೆಗೆದಾಕ್ಬಿಟ್ಟು ನಾನು ರುಬ್ಬೋದಿಕ್ಕೆ ಇವಾಗ ತೆಗೆದಿಟ್ಕೊಳ್ತಾ ಇದ್ದೀನಿ. ಇವಾಗ ಅಕ್ಕಿ ಜೊತೆಗೆ ಸ್ವಲ್ಪ ಅನ್ನ ಹಾಕ್ಕೊಳ್ತಾ ಇದ್ದೀನಿ. ಒಂದೂವರೆ ಗ್ಲಾಸ್ ಅಕ್ಕಿಗೆ ಇಷ್ಟು ಅನ್ನ ಕರೆಕ್ಟ್ ಆಗುತ್ತೆ. ನೀವೇನಾದರೂ ಜಾಸ್ತಿ ಅಕ್ಕಿ ತಗೊಂಡಿದ್ರೆ ಇನ್ನೂ ಸ್ವಲ್ಪ ಅನ್ನನ ಜಾಸ್ತಿ ಹಾಕಿ. ಮನೆಯಲ್ಲಿ ನೀವು ಮಲ್ಲಿಗೆ ಇಡ್ಲಿನ ಮಾಡಬೇಕು ಅಂತ ಅಂದ್ಕೊಂಡ್ರೆ ಅನ್ನನ ಅಕ್ಕಿ ಜೊತೆನೇ ರುಬ್ಬಿ ಟ್ರೈ ಮಾಡಿ ನೋಡಿ, ಮಲ್ಲಿಗೆ ಇಡ್ಲಿ ತುಂಬ ಚೆನ್ನಾಗಿ ಬರುತ್ತೆ. ಸಪ್ರೇಟಾಗಿ ಅನ್ನನ ರುಬ್ಬಿ ಅಕ್ಕಿ ಜೊತೆಗೆ ಮಿಕ್ಸ್ ಮಾಡಬೇಡಿ. ಇವಾಗ ಈ ಅಕ್ಕಿನ ಪೂರ್ತಿ ನೈಸ್ ಆಗೋವರೆಗೂ ರುಬ್ಕೊಳ್ತಾ ಇದ್ದೀನಿ. ಇಡ್ಲಿ ಮಾಡ್ತಾ ಇದ್ದೀವಲ್ಲ ಅಂತ ಅಕ್ಕಿನ ದಪ್ಪ ದಪ್ಪವಾಗಿ ರುಬ್ಕೊಳ್ಳೋದೇನು ಬೇಡ, ನಾವು ದೋಸೆಗೆ ರುಬ್ತೀವಲ್ಲ ಪೂರ್ತಿ ನೈಸಾಗಿ ಆ ಥರ ರುಬ್ಕೊಂಡ್ರೆ ಸಾಕು. ಇವಾಗ ಅದನ್ನು ಒಂದು ಪಾತ್ರೆಯಲ್ಲಿ ಹಾಕ್ತಾ ಇದ್ದೀನಿ. ಈ ಹಿಟ್ಟನ್ನು ತೆಳುವಾಗಿ ರುಬ್ಕೊಬಾರ್ದು, ಮೀಡಿಯಮ್ ಗಟ್ಟಿಯಾಗಿ ಇದನ್ನು ರುಬ್ಕೊಬೇಕಾಗುತ್ತೆ. ಇವಾಗ ಅದನ್ನು ಒಂದು ಪಾತ್ರೆಯಲ್ಲಿ ಹಾಕಿ ಎರಡನೇ ಸಾರಿ ರುಬ್ಕೊಳ್ತಾ ಇದ್ದೀನಿ. ಒಂದೇ ಸಾರಿ ಹಾಕೋದಕ್ಕೆ ಆಗೋದಿಲ್ಲ, ಹಾಗಾಗಿ ಎರಡನೇ ಸಾರಿ ಅದನ್ನು ಹಾಕಿ ಚೆನ್ನಾಗಿ ಅಂದರೆ ಪೂರ್ತಿ ನೈಸ್ ಆಗೋವರೆಗೂ ರುಬ್ಕೊಳ್ತಾ ಇದ್ದೀನಿ. ಜಾಸ್ತಿ ನೀರಾಕಿ ರುಬ್ಕೊಳ್ತಾ ಇಲ್ಲ, ಯಾಕೆಂದರೆ ಜಾಸ್ತಿ ನೀರಾಕಿ ರುಬ್ಬೋದ್ರಿಂದ ಪೂರ್ತಿ ತೆಳುವಾಗ್ಬಿಡುತ್ತೆ ಮತ್ತು ಇಡ್ಲಿ ಅಷ್ಟು ಚೆನ್ನಾಗಿ ಬರೋದಿಲ್ಲ. ಹಾಗಾಗಿ ಮೀಡಿಯಮ್ ಗಟ್ಟಿಯಾಗಿ ಇದನ್ನು ರುಬ್ಕೊಳ್ತಾ ಇದ್ದೀನಿ. ಇವಾಗ ಎರಡನೇ ಸಾರಿ ರುಬ್ಕೊಂಡಿದ್ದಂತಹ ಹಿಟ್ಟನ್ನು ಸಹ ಅದರಲ್ಲೇ ಹಾಕ್ತಾ ಇದ್ದೀನಿ ನೋಡಿ. ಇವಾಗ ನಾನು ಅದಕ್ಕೆ ನೀರು ಹಾಕ್ತಾ ಇಲ್ಲ, ಜಾರನ್ನು ಸಹ ತೊಳೆದು ಹಾಕ್ತಾ ಇಲ್ಲ. ರುಬ್ಬಿದ ಹಿಟ್ಟಿಗೆ ಒಂದು ಹನಿನೂ ಸಹ ನೀರು ಹಾಕ್ತಾ ಇಲ್ಲ. ಇವಾಗ ಇದಕ್ಕೆ ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ತಾ ಇದ್ದೀನಿ. ಹೀನು ಹಾಕ್ತಾ ಇಲ್ಲ ಮತ್ತು ಅಡುಗೆ ಸೋಡಾ ಪುಡಿ ಹಾಕ್ತಾ ಇಲ್ಲ. ಕೆಲವ್ರು ಏನು ಮಾಡ್ತಾರೆ ಅಂದರೆ ಹಿಟ್ಟು ಚೆನ್ನಾಗಿ ಉಬ್ಬಿ ಬರಲಿ ಅಂತ ಸೋಡಾ ಪುಡಿ ಹಾಕ್ತಾರೆ ಮತ್ತು ಹೀನನ್ನು ಸಹ ಹಾಕ್ತಾರೆ. ಆದರೆ ನಾನಿಲ್ಲಿ ಅದ್ಯಾವುದನ್ನು ಹಾಕ್ತಾ ಇಲ್ಲ. ರುಚಿಗೆ ತಕ್ಕಷ್ಟು ಉಪ್ಪು ಹಾಕಿ ಚೆನ್ನಾಗಿ ಅದನ್ನು ತಿರುಗಿಸ್ತಾ ಇದ್ದೀನಿ. ನೀವೇನಾದರೂ ಹಿಟ್ಟನ್ನು ಆರು ಗಂಟೆ ಅಂದರೆ ಆರೂವರೆ ಒಳಗಡೆನೆ ರುಬ್ಬಿದ್ದೀವಿ ಅಂದರೆ ಬಿಸಿ ಪಾತ್ರೆ ಮೇಲೆ ಇಡೋ ಅವಶ್ಯಕತೆ ಇರೋದಿಲ್ಲ. ಬೆಳಗ್ಗೆ ತಿಂಡಿ ಮಾಡೋ ಅಷ್ಟರಲ್ಲಿ ಚೆನ್ನಾಗಿ ಉಬ್ಬಿ ಬಂದ್ಬಿಡುತ್ತೆ. ನೀವೇನಾದರೂ ಲೇಟಾಗಿ ಹಿಟ್ಟನ್ನು ರುಬ್ಬಿದಾಗ ಮಾತ್ರ ಈ ಥರ ಬಿಸಿ ಇರುವಂತಹ ಪಾತ್ರೆ ಮೇಲೆ ಇಟ್ಟು ಮಲಗಬೇಕಾಗುತ್ತೆ. ಆವಾಗ ಏನಾಗುತ್ತೆ, ಆ ಬಿಸಿಗೆ ಹಿಟ್ಟು ಚೆನ್ನಾಗಿ ಉಬ್ಬಿ ಬಂದ್ಬಿಡುತ್ತೆ. ಹಾಗಾಗಿ ಇವಾಗ ನಾನು ಬಿಸಿ ಇರುವಂತಹ ಹಾಲಿನ ಪಾತ್ರೆ ಮೇಲೆ ಹಿಟ್ಟನ್ನು ಇಡ್ತಾ ಇದ್ದೀನಿ. ಇವಾಗ ಬೆಳಗ್ಗೆ ಆಗಿದೆ. ಹಿಟ್ಟನ್ನು ರುಬ್ಬಿಟ್ಟಾಗ ಬೆಳಗ್ಗೆ ಎದ್ದ ತಕ್ಷಣ ನಾವು ನೋಡೋದು ಹಿಟ್ಟನ್ನು ಹಿಟ್ಟು ಉಬ್ಬಿದೆಯೋ ಇಲ್ವೋ ಅಂತ ತಕ್ಷಣ ಪ್ಲೇಟ್ ತೆಗೆದು ನೋಡ್ತೀವಿ. ಇವಾಗ ನಾನು ಹಿಟ್ಟು ಉಬ್ಬಿದೆಯೋ ಇಲ್ವೋ ಅಂತ ಪ್ಲೇಟ್ ತೆಗೆದು ನೋಡ್ತಾ ಇದ್ದೀನಿ ನೋಡಿ. ಹಿಟ್ಟು ಮಾತ್ರ ಸೂಪರಾಗಿ ಉಬ್ಬಿದೆ. ಇದಕ್ಕೆ ಹೀನು ಹಾಕಿಲ್ಲ, ಸೋಡಾ ಹಾಕಿಲ್ಲ, ಮತ್ತು ಬೇಕಿಂಗ್ ಪುಡಿ ಏನೂ ಸಹ ನಾನು ಹಾಕಿಲ್ಲ. ಬಿಸಿ ಪಾತ್ರೆ ಮೇಲೆ ಇಟ್ಟು ಮಲಗಿದ್ದೆ, ಹಿಟ್ಟು ಮಾತ್ರ ಅಷ್ಟು ಚೆನ್ನಾಗಿ ಉಬ್ಬಿದೆ ನೋಡಿ. ಈ ಥರ ಉಬ್ಬಿರುವಂತಹ ಹಿಟ್ಟಲ್ಲಿ ಮಲ್ಲಿಗೆ ಇಡ್ಲಿ ಮಾಡೋದ್ರಿಂದ ಮಲ್ಲಿಗೆ ಇಡ್ಲಿ ಹೋಟೆಲ್ನಲ್ಲಿ ಸಿಗುತ್ತೆ ನೋಡಿ, ಅಷ್ಟೇ ಚೆನ್ನಾಗಿ ಬರುತ್ತೆ. ಇವಾಗ ಅದನ್ನು ಚೆನ್ನಾಗಿ ತಿರುಗಿಸ್ತಾ ಇದ್ದೀನಿ ನೋಡಿ. ಇವಾಗ ಈ ಹಿಟ್ಟಿಂದ ದೋಸೆ ಮಾಡಬಹುದು, ಮತ್ತು ಮಾಮೂಲಿ ಇಡ್ಲಿ ಮಾಡಬಹುದು, ತಟ್ಟೆ ಇಡ್ಲಿನೂ ಸಹ ಮಾಡಬಹುದು. ಆದರೆ ನಾನಿಲ್ಲಿ ಅದ್ಯಾವುದನ್ನು ಮಾಡ್ತಾ ಇಲ್ಲ, ಈ ಥರ ಮಲ್ಲಿಗೆ ಇಡ್ಲಿ ಮಾಡ್ತಾ ಇದ್ದೀನಿ. ಮಲ್ಲಿಗೆ ಇಡ್ಲಿ ಮಾಡಬೇಕು ಅಂತ ಅಂದ್ಕೊಂಡ್ರೆ ಇದೇ ಥರ ಕಪ್ಪು ರೆಡಿ ಇರಬೇಕು. ಹಾಗಾಗಿ ಇವತ್ತು ನಾನು ಮಲ್ಲಿಗೆ ಇಡ್ಲಿ ಮಾಡುವಂತಹ ಕಪ್ಪಲ್ಲಿ ಇಡ್ಲಿನ ಮಾಡ್ತಾ ಇದ್ದೀನಿ. ಆ ಕಪ್ಗೆ ನಾನು ಸ್ವಲ್ಪ ಎಣ್ಣೆ ಸವರ್ಕೊಳ್ತಾ ಇದ್ದೀನಿ. ಎಣ್ಣೆ ಸವರ್ಕೊಳ್ದೇ ಹಾಗೆ ಮಾಡಿದರೆ ಅಂಟಿಡ್ಕೊಂಡ್ಬಿಡುತ್ತೆ ಮತ್ತು ಇಡ್ಲಿ ಅಷ್ಟು ಚೆನ್ನಾಗಿ ಬರೋದಿಲ್ಲ. ಹಾಗಾಗಿ ಇವಾಗ ನಾಲ್ಕು ಕಪ್ಗೂ ಎಣ್ಣೆ ಸವರ್ಕೊಂಡಿದ್ದಾಯಿತು. ಆನಂತರ ನಾನಿಲ್ಲಿ ಹಿಟ್ಟನ್ನು ಕಪ್ಪೊಳಗಡೆ ಹಾಕ್ತಾ ಇದ್ದೀನಿ. ಹಿಟ್ಟನ್ನು ಮುಕ್ಕಾಲು ಭಾಗದಷ್ಟು ಹಾಕ್ತಾ ಇದ್ದೀನಿ, ಪೂರ್ತಿಯಾಗಿ ಹಾಕ್ತಾ ಇಲ್ಲ, ಯಾಕೆಂದರೆ ಹಿಟ್ಟು ತುಂಬ ಚೆನ್ನಾಗಿ ಉಬ್ಬಿದೆ. ಹಾಗಾಗಿ ಇವಾಗ ನಾಲ್ಕು ಕಪ್ಗೂ ಹಿಟ್ಟನ್ನು ಹಾಕಿದ್ದಾಯಿತು. ಆನಂತರ ನಾನಿಲ್ಲಿ ಸ್ಟವ್ ಮೇಲೆ ಒಂದು ಬಾಣಲೆಯಲ್ಲಿ ನೀರು ಬಿಸಿ ಆಗೋದಕ್ಕೆ ಬಿಟ್ಟಿದ್ದೆ. ನೀರು ತುಂಬ ಚೆನ್ನಾಗಿ ಬಿಸಿ ಆಗಿದೆ. ನಿಮಗೆ ಈ ಥರ ಬೇಯಿಸೋದಕ್ಕೆ ಐಡಿಯಾ ಗೊತ್ತಾಗಿಲ್ಲ ಅಂದರೆ ನೀವು ಇಡ್ಲಿ ಪಾತ್ರೆಯಲ್ಲೂ ಸಹ ಇಡ್ಲಿ ಕಪ್ಪನ್ನು ಇಟ್ಟು ಬೇಯಿಸ್ಕೊಬಹುದು. ಇವಾಗ ಅದ್ರ ಮೇಲೆ ಒಂದು ತಟ್ಟೆಯನ್ನಿಟ್ಟು ಆ ತಟ್ಟೆ ಮೇಲೆ ಇಡ್ಲಿ ಕಪ್ಗಳನ್ನು ಇಟ್ಟು ಅದ್ರ ಮೇಲೆ ಒಂದು ಪ್ಲೇಟ್ ಮುಚ್ಚಿ ಒಂದು ಕಾಲು ಗಂಟೆ ಹೊತ್ತು ಇದನ್ನು ಬೇಯಿಸ್ಕೊಳ್ತಾ ಇದ್ದೀನಿ. ನಾವು ಮಾಮೂಲಿ ಇಡ್ಲಿನ ಬೇಯಿಸ್ತೀವಲ್ಲ ಅಷ್ಟೇ ಟೈಮ್ ಕೊಟ್ಟು ಇದನ್ನು ಬೇಯಿಸ್ಕೊಬೇಕಾಗುತ್ತೆ. ಇವಾಗ ಕಾಲು ಗಂಟೆ ಆಗಿದೆ ನೋಡಿ, ಪ್ಲೇಟ್ ತೆಗೆದು ತೋರಿಸ್ತಾ ಇದ್ದೀನಿ. ಇಡ್ಲಿ ತುಂಬ ಚೆನ್ನಾಗಿ ಬೆಂದಿದೆ. ಇವಾಗ ಸ್ಟವ್ ಆಫ್ ಮಾಡಿ ಅದನ್ನು ಕೆಳಗಡೆ ಇಳಿಸ್ಕೊಳ್ತಾ ಇದ್ದೀನಿ. ತುಂಬ ಬಿಸಿ ಇದೆ, ಒಂದು ಬಟ್ಟೆ ತಗೊಂಡು ಅದನ್ನು ಕೆಳಗಡೆ ಇಳಿಸ್ಕೊಳ್ತಾ ಇದ್ದೀನಿ. ಈ ಕಪ್ಪನ್ನು ಕೈಯಲ್ಲಿ ಇಟ್ಕೊಂಡು ನಾವು ಒಂದು ಸ್ಪೂನಿಂದ ಇಡ್ಲಿನ ತೆಗಿಬೇಕಾಗುತ್ತೆ. ತುಂಬ ಬಿಸಿ ಇರುತ್ತೆ, ತಕ್ಷಣ ತೆಗೆಯೋದಕ್ಕೆ ಆಗೋದಿಲ್ಲ. ಒಂದು ಐದು ನಿಮಿಷ ಇದನ್ನು ತಣ್ಣಗಾಗೋದಕ್ಕೆ ಬಿಟ್ಟು ತಣ್ಣಗಾದ ನಂತರ ಇಡ್ಲಿನ ತೆಗಿಬೇಕಾಗುತ್ತೆ. ಇವಾಗ ಪೂರ್ತಿ ತಣ್ಣಗಾಗಿದೆ ನೋಡಿ, ಇಡ್ಲಿನ ತೆಗಿತಾ ಇದ್ದೀನಿ. ಮಲ್ಲಿಗೆ ಇಡ್ಲಿ ಸೂಪರಾಗಿ ಬಂದಿದೆ ನೋಡಿ. ಮಾಮೂಲಿ ಇಡ್ಲಿನ ತಿಂದು ಬೇಜಾರಾಗಿದ್ದರೆ ಈ ಥರ ಮಲ್ಲಿಗೆ ಇಡ್ಲಿನ ಟ್ರೈ ಮಾಡಿ ನೋಡಿ. ಖಂಡಿತ ನೀವು ಮಾಮೂಲಿ ಇಡ್ಲಿ ಮಾಡೋದನ್ನು ಮತ್ತು ತಿನ್ನೋದನ್ನು ಬಿಟ್ಟೇ ಬಿಡ್ತೀರಾ. ಆ ಥರ ಇಡ್ಲಿನ ತಿಂದು ಬೇಜಾರಾಗಿದ್ದರೆ ಈ ಥರ ಇಡ್ಲಿನ ಟ್ರೈ ಮಾಡಿ ನೋಡಿ, ಖಂಡಿತ ನಿಮಗೆ ಇಷ್ಟ ಆಗುತ್ತೆ. ಇವಾಗ ನಾನು ಇಡ್ಲಿ ಚೆನ್ನಾಗಿ ಬರುತ್ತೋ ಇಲ್ವೋ ಅಂತ ನಾಲ್ಕು ಕಪ್ಪಲ್ಲಿ ಮಾತ್ರ ಬೇಯಿಸ್ಕೊಂಡಿದ್ದೀನಿ ಅಷ್ಟೇ. ಇಡ್ಲಿ ಇಷ್ಟೊಂದು ಚೆನ್ನಾಗಿ ಬಂದಿದೆ, ತುಂಬ ಖುಷಿ ಆಗ್ತಾಯಿದೆ. ಉಳಿದಿರುವಂತಹ ಹಿಟ್ಟನ್ನು ಸಹ ನಾನು ಇದೇ ಥರ ಮಲ್ಲಿಗೆ ಇಡ್ಲಿ ಮಾಡಿ ಇಡ್ತೀನಿ. ಇಡ್ಲಿ ನೋಡಿ ಬಂದ ಥರ ಇದೆ, ಅಷ್ಟು ಚೆನ್ನಾಗಿದೆ. ಇವಾಗ ಅಷ್ಟು ಹಿಟ್ಟನ್ನು ನಾನು ಬೇಯಿಸ್ಕೊಂಡಿದ್ದೀನಿ ನೋಡಿ. ಮಲ್ಲಿಗೆ ಇಡ್ಲಿ ಸೂಪರಾಗಿ ರೆಡಿಯಾಗಿದೆ. ಈ ಮಲ್ಲಿಗೆ ಇಡ್ಲಿನ ನಾವು ಯಾವುದ್ರ ಜೊತೆ ಬೇಕಾದ್ರೂ ತಿನ್ನಬಹುದು, ಅಷ್ಟು ಚೆನ್ನಾಗಿರುತ್ತೆ. ಮನೆಯವರೆಲ್ಲರೂ ಸಹ ತುಂಬ ಖುಷಿಯಿಂದ ತಿಂತಾರೆ. ಲಂಚ್ ಬಾಕ್ಸಿಗೂ ಅಷ್ಟೇ ಚೆನ್ನಾಗಿರುತ್ತೆ. ಮಕ್ಕಳಂತೂ ಬಿಡಿ, ಕೇಳೋದೇ ಬೇಡ, ತಿಂಡಿ ಮಾಡು ತಿಂಡಿ ಮಾಡು ಅಂತ. ಇದನ್ನು ನೋಡಿದ ತಕ್ಷಣ ಹಾಗೆ ತಿಂದು ಖಾಲಿ ಮಾಡಿಬಿಡ್ತಾರೆ, ಅಷ್ಟು ಚೆನ್ನಾಗಿರುತ್ತೆ. ಅದನ್ನು ಪ್ರೆಸ್ ಮಾಡಿ ತೋರಿಸ್ತಾ ಇದ್ದೀನಿ, ಸೇಮ್ ಬನ್ ಥರನೇ ಇದೆ, ಅಷ್ಟು ಚೆನ್ನಾಗಿದೆ. ನನಗಂತೂ ಅದನ್ನು ಮುಟ್ತಾ ಇದ್ದರೆ ಮುಟ್ತಾನೆ ಇರಬೇಕು ಅನ್ನೋಷ್ಟು ಖುಷಿ ಆಗ್ತಾ ಇದೆ. ನೋಡಿದ್ರಲ್ಲ ಫ್ರೆಂಡ್ಸ್, ನಾನು ಸಿಂಪಲ್ಲಾಗಿ ಮಲ್ಲಿಗೆ ಇಡ್ಲಿನ ಹೇಗೆ ಮಾಡಿದ್ದೀನಿ ಅಂತ. ನೀವು ನಿಮ್ಮ ಮನೆಯಲ್ಲಿ ಈ ಥರ ಮಲ್ಲಿಗೆ ಇಡ್ಲಿನ ಒಂದ್ಸರಿ ಟ್ರೈ ಮಾಡಿ ನೋಡಿ, ಖಂಡಿತ ನಿಮಗೆ ಇಷ್ಟ ಆಗುತ್ತೆ. ಮತ್ತು ಮನೆಯವರೆಲ್ಲರೂ ಸಹ ತುಂಬ ಇಷ್ಟಪಟ್ಟು ತಿಂತಾರೆ. ಇಷ್ಟೇ ಫ್ರೆಂಡ್ಸ್, ಮಲ್ಲಿಗೆ ಇಡ್ಲಿನ ಮಾಡೋದು ಕಷ್ಟ ಏನು ಅಲ್ಲ, ಸುಲಭವಾಗಿ ಮನೆಯಲ್ಲೇ ಮಾಡಿಕೊಂಡು ತಿನ್ನಬಹುದು. ಯಾರೆಲ್ಲ ಹೊಸದಾಗಿ ನನ್ನ ಚಾನಲ್ನ ನೋಡ್ತಾ ಇದ್ದೀರಾ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋ ನೋಡಿ. ಸಿಂಪಲ್ಲಾಗಿ ಮಾಡಿರುವಂತಹ ಈ ಮಲ್ಲಿಗೆ ಇಡ್ಲಿ ನಿಮಗೆ ಇಷ್ಟ ಆಗಿದ್ದರೆ ಒಂದೇ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಂಡು ವಿಡಿಯೋ ನೋಡೋದನ್ನು ಮರಿಬೇಡಿ. Thank you.